ಸಿ ಎಮ್ಮು ನಾಳೆ ಬರುವ ಅವಕಾಶ ಇದೆ ಮೈಸೂರಿನಲ್ಲಿ ಒಂದೇ ಕಡೆ ಅಟೆಂಡ್ ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಇದೆ ಇವತ್ತು ಬೆಳಗಾಂ ಕಡೆ ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ಕೊಡ್ಲಿಕ್ಕೆ ಹೋಗಿದ್ದಾರೆ ನಾಳೆ ಬರ್ಬೋದು ಅಥವಾ ತುರ್ತು ಯಾವುದಾದ್ರೂ ಈ ಥರದ ಮಳೆ ಹಾನಿ ಪ್ರದೇಶ ಏನಾದ್ರು ಪ್ರಾಬ್ಲಮ್ ಆದರೆ ಮೈಸೂರಿಗೆ ಅಟೆಂಡ್ ಮಾಡ್ತಾರೆ ಡಿ ಸಿ ಎಮ್ ಅವರು ಇವತ್ತು ಮದ್ದೂರು ಮತ್ತು ಮಂಡ್ಯ ಎರಡೂ ಅವ್ರ ನಾಯಕತ್ವದಲ್ಲಿ ಮಾಡ್ತೀವಿ ಸಿ ಎಮ್ ಮಂಡ್ಯಕ್ಕೆ ಬರೋ ಚಾನ್ಸಸ್ ಇದೆ ಮಂತ್ರಿಗಳು ಬಟ್ ಹತ್ತು ಜನ ಮೇಲೆ ಮಂತ್ರಿಗಳು ಇಲ್ಲಿಗೆ ಬರ್ತಾರೆ ಅಲ್ಲಿಗೂ ಇವತ್ತು ಬರ್ತಾರೆ ಟೋಟಲಿ ಅಲ್ಲೂ ಒಂದು ಏಳು ಜನ ಮಂತ್ರಿ ಇರ್ತಾರೆ ಇಲ್ಲೂ ಒಂದು ಹತ್ತು ಜನ ಮಂತ್ರಿ ಇರ್ತಾರೆ ಸರ್ ಅವರು ಸಿಎಂ ರಾಜೀನಾಮೆ ಕೊಡಲೇಬೇಕು ಅಂತಪ್ಪ ಅವರು ಒಟ್ಟೆನವ್ರಿ ಇನ್ನೇನಿಗೆ ಕೇಳಕ್ಕೆ ಸರ್ಕಾರವೇ ಬೇಡ ಅಂತ ಅವರು ಅವ್ರು ಸರ್ಕಾರ ಬೇಕು ಅಂತ ಹೇಳೋರ ಬಿ ಜೆ ಪಿಯರು ಜೆ ಡಿ ಎಸ್ರು ಸರ್ಕಾರವೇ ಬೇಡ ರಚನೆ ಆದದ್ದು ಅವ್ರಂಗೆ ಅದೇನೋ ಹೇಳ್ತಾರಲ್ಲ ಎಂತ ಶಿಶು ಆ ಥರ ಸರ್ಕಾರ ಅವ್ರದ್ದು ನಮ್ಮದು ಒಜಿನಲ್ಲು ನೂರ ಮೂವತ್ತಾರು ಜನ ಜನ ಆಶೀರ್ವಾದ ಮಾಡಿ ಸರ್ಕಾರ ರಚನೆ ಆಗಿರೋದು ಇದನ್ನೇ ಸಹಿಸ್ಕೊಳ್ಳಲ್ಲ ಅಂದರೆ ಇನ್ನು ಎಂಥ ಪ್ರಜಾಪ್ರಭುತ್ವದಕ್ಕೆ ಬೆಲೆ ಇಲ್ಲ ಡೆಮಾಕ್ರಸಿಗೆ ಬೆಲೆ ಇಲ್ಲ ಒಬ್ಬ ಕುಮಾರಸ್ವಾಮಿಯವರಾಗಲಿ ಅಶೋಕ್ ಆಲಿ ವಿಜೇಂದ್ರ ಆಲಿ ಯಡಿಯೂರಪ್ಪನ ಅಲಿ ಅವರು ನಾಲಿಗೆ ಹಿಡಿತ ಇಲ್ಲದಲ್ಲೇ ಇದ್ದಾರೆ ಒಂದು ಸರ್ಕಾರವನ್ನು ತೆಗಿತೀವಿ ಅನ್ನೋದೇ ದೊಡ್ಡ ಅಪರಾಧ ಅದರ ಮೇಲೇ ಅವರ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಒಳಿಕಾಗ್ತದೆ ಡೆಮಾಕ್ರಸಿನ ಕಗ್ಗೋಲೆ ಮಾಡ್ತಕ್ಕ ಅಸ್ಥಿರತೆ ಮಾಡ್ತಾರೆ ಕಗ್ಗೋಲೆ ಮಾಡ್ತಕ್ಕಂಥದ್ದು ಇದು ಭಾಳ ಮುಖ್ಯವಾದಂಥ ಇದು ಯಾವಾಗಲೂ ಅವರು ನಮ್ಮ ಆಪಾದನೆ ಮಾಡಲಿ ಈ ಯಾವುದಾದ್ರು ವಿಚಾರಗಳನ್ನ ಸಬ್ಜೆಕ್ಟ್ಗಳನ್ನ ತಗೊಳ್ಳಿ ಅದು ಅಲ್ಟಿಮೇಟ್ ಏನಾಗುತ್ತೆ ಅದೊಂದು ಕಡೆ ಬಟ್ ಅದಕ್ಕಿಂತ ಮುಂಚಿತವಾಗಿ ಈ ಸರ್ಕಾರ ಇರೋಕ್ಕೆ ಬಿಡಲ್ಲ ಈ ಸರ್ಕಾರ ತೆಗಿತೀನಿ ಅಂದರೆ ಡೆಮಾಕ್ರೆಸಿ ಬಗ್ಗೆ ಇವ್ರಿಗೇನು ಗೌರವ ಇದೆ ಇವರೆಲ್ಲ ದೇಶ ರಾಜ್ಯ ಆಡಳಿತ ಮಾಡಿದವರು ಮುಖ್ಯಮಂತ್ರಿಗಳಾಗಿದ್ದವರು ಇವಾಗ ಕೇಂದ್ರದ ಮಂತ್ರಿ ಆಗಿರೋರು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದವರು ಅಶೋಕ್ ಡೆಪ್ಟಿ ಸಿ ಎಮ್ ಆಗಿದ್ದರು ಇವರು ಒಂದು ಸರ್ಕಾರ ತೆಗೆದುಬಿಡ್ತೀವಿ ಸರ್ಕಾರ ತೆಗೆದುಬಿಡ್ತೀವಿ ಸರ್ಕಾರ ಇರಬಾರ್ದು ಇರಬಾರ್ದು ಅಂದರೆ ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಏನು ಏನಿವ್ರಿಗೆ ಅಂದರೆ ಇವರಿದ್ದಾಗ ಮಾತ್ರ ಸರ್ಕಾರ ಇರಬೇಕು ಬೇರೆ ಯಾವುದಾದ್ರು ಸರ್ಕಾರ ಬಂದರೆ ಇರಬಾರ್ದು ಈ ನಿಲುವಿಗೆ ಇವರಿಗೆ ಒಂದು ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಒಂದು ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇಲ್ಲ ಸೊ ಯಡಿಯೂರಪ್ಪನವರು ಏನಾಗಿದ್ದರು ಕುಮಾರಸ್ವಾಮಿಯವ್ರದ್ದು ಏನು ಇತ್ತು ಅಶೋಕ್ರದ್ದು ಏನು ಇತ್ತು ಇವೆಲ್ಲ ಇದೆ ಇನ್ನು ಬೇಕಾದಷ್ಟು ಆ ಕೇಸ್ಗಳನ್ನ ಇನ್ನೂ ತೀರ್ಮಾನವೇ ಆಗಿಲ್ಲ ಅವ್ರದ್ದು ಅವ್ರು ಸಂಪೂರ್ಣ ಕ್ಲೀನ್ ಚಿಟ್ ತೊಗೊಂಡ್ಬಂದಿದಾರ ಇಲ್ಲ ಅವರವೆಲ್ಲ ಹಗರಣಗಳಿದೆ ನಮ್ಮದು ಹಗರಣ ಅಲ್ಲ ನಮ್ಮದು ಯಾವುದೋ ಇಲ್ಲದೇ ಇರೋ ಇಶ್ಯೂನ ಇಶ್ಯೂ ತಗೊಂಡಿದ್ದಾರೆ ಸಿದ್ದರಾಮಯ್ಯವ್ರದ್ದು ನಾನು ಡೀಟೈಲ್ ಎರಡು ಮೂರು ಸಲ ಹೇಳಿದ್ದೀನಿ ಸಿದ್ದರಾಮಯ್ಯನವ್ರದ್ದು ಮೂಡಾದಲ್ಲಿ ಏನೂ ಸಬ್ಜೆಕ್ಟೇ ಅಲ್ಲ ಅದು ಸಿದ್ದರಾಮಯ್ಯವ್ರಿಗೂ ಅದಕ್ಕೂ ಸಂಬಂಧವೇ ಇಲ್ಲ ಹಾಗಾದರೆ ಏನಾದರೂ ಸಿದ್ದರಾಮಯ್ಯನವ್ರದ್ದು ಅದು ಸೈಟ್ ಕೊಟ್ಟಿರೋದು ತಪ್ಪು ಅನ್ನೋ ಭಾವನೆ ಏನಾದರೂ ಕಾನೂನಲ್ಲಿ ಆದರೆ ಅದಕ್ಕೆ ಮೊದಲನೇ ಅರೆಸ್ಟ್ ಆಗಬೇಕಾಗಿತ್ತು ಆವತ್ತಿನ ಸರ್ಕಾರದ ಮೂಢ ಅಧ್ಯಕ್ಷ ಮತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಜೈಲಿಗೆ ಹೋಗ್ಬೇಕಾಗತ್ತೆ ಇವರಲ್ಲ ಇವ್ರ ಮೇಲೆಲ್ಲ ಕೇಸ್ ದಾಖಲೆ ಆಗೋದು ಫಸ್ಟು ಅವ್ರ ಮೇಲೆ ಕೇಸ್ ದಾಖಲೆ ಆಗಬೇಕಾಗಿತ್ತು ಡಿ ಕೆ ಶಿವಕುಮಾರ್ ಇದ್ರೆ ಅವ್ರೆಲ್ಲನೂ ಯಾವ್ದು ಬಿಸ್ನೆಸ್ ಇಲ್ದಲೆ ಬಂದಿಲ್ಲ ಅವರು ರಾಜಕಾರಣಕ್ಕೆ ಬರತಕ್ಕಿನ್ ಮೊದ್ಲೇನೆ ಬಿಸ್ನೆಸ್ ಪ್ರಾರಂಭ ಮಾಡಿದವರು ರಾಜಕಾರಣ ಜೊತೆಗೆ ಬಿಸ್ನೆಸ್ನ ಮಾಡ್ಕೊಂಡ್ ಇವರು ಬಿಸ್ನೆಸ್ಸೇ ಇಲ್ದಲೇ ಇವತ್ತು ಇವ್ರ ಕುಟುಂಬದ ಆಸ್ತಿನ ಅವ್ರ ಕ್ವಶನ್ ಮಾಡಿರ್ತಕ್ಕಂಥ ಏರ್ಪೋರ್ಟ್ ರೋಡು ನೆಲಮಂಗ್ಲಾ ರೋಡು ಕೆಂಗೇರಿ ರೋಡು ಕನಕಪುರ ರೋಡ್ ಅಂತ ಏನು ಡಿ ಕೆ ಅವ್ರು ಹೇಳಿದ್ದಾರೆ ಅದು ಇವ್ರದ್ದು ಯಾವುದೇ ಬಿಸ್ನೆಸ್ ಹಿನ್ನೆಲೆ ಇಲ್ದಲೆ ಆಗಿರ್ತಕ್ಕಂಥ ಗ್ರೋತ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಸೊ ಡಿ ಕೆ ಶಿವಕುಮಾರ್ ಅವ್ರದ್ದು ಚುನಾವಣೆ ರಾಜಕಾರಣಕ್ಕೆ ಬರೋದ್ಕಿಂತ ಮೊದಲಿಂದನೂ ಅವ್ರ ಬಿಸ್ನೆಸ್ ಇದೆ ಅವ್ರ ದಾಖಲೆಗಳಿದೆ ಸೊ ಅದರಿಂದ ಅವ್ರು ಆ ಪ್ರಶ್ನೆ ಹೇಳಿದ್ದಾರೆ ಇವ್ರು ಈ ಪ್ರಶ್ನೆ ಹೇಳಿದ್ದಾರೆ ದೊಡ್ಡ ಹಳ್ಳಿಯಲ್ಲಿ ಎಲ್ಲರೂ ಹುಡ್ತಾರೆ ಇವತ್ತು ನೂರು ವರ್ಷದಲ್ಲಿ ಈ ದೇಶ ಕುಡಿಯೋಕೆ ನೀರು ಇವತ್ತು ಸಣ್ಣ ಹಳ್ಳಿಗೂ ಇವತ್ತು ಪೆಟ್ಟಿ ಅಂಗಡಿ ಇಟ್ಕೊಂಡ್ರೂ ಕಾರಲ್ಲಿ ಹೋಗ್ತಾರೆ ಇದು ಗ್ಲೋಬಲೈಸೇಷನ್ ರೀ ಎಲ್ಲರೂ ಫೋನ್ ಇಟ್ಕೊಂಡಿದೀವಿ ನಾನು ಜೆಡ್ ಪಿ ಮೆಂಬರ್ ಇದ್ದಾಗ ಹತ್ತು ಸಾವಿರ ಬತ್ತಿತ್ತು ಎಂಟು ಸಾವಿರ ಬತ್ತಿತ್ತು ಫೋನ್ ಬಿಲ್ ಇವತ್ತು ಎಷ್ಟು ಬರ್ತದ್ರಿ ಐನೂರು ರೂಪಾಯಿ ಬರುತ್ತೆ ಈಶಾ ಈ ಪ್ರಪಂಚದಲ್ಲಿ ಈ ಬದಲಾವಣೆನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟು ಇವತ್ತು ನಾವು ಊರಿಗೆ ಹೋದರೆ ನಾನು ಯಾವುದೋ ಒಂದು ಕಂಬದಳ್ಳಿಗೆ ಹೋಗಿದ್ದೆ ಇಲ್ಲಿ ಬೀಗ ಮಧ್ಯಾಹ್ನ ಮಾರಿ ಹಬ್ಬಕ್ಕೆಲ್ಲ ವಾಪಸ್ ಬಂದುಬಿಟ್ಟೆ ನಾನು ಉದ್ದಕ್ಕೂ ಮೂರು ಕಿಲೋಮೀಟ್ರ್ ರಸ್ತೆ ಇತ್ತು ಇವತ್ತು ಬೆಂಗಳೂರಿನಿಂದ ಬರ್ತಕ್ಕಂಥ ಪ್ರತಿಯೊಬ್ಬರು ಕಾರಲ್ಲಿದ್ದಾರೆ ಕಾರಿನಲ್ಲಿದ್ದಾರೆ ಮೊದಲು ಒಂದು ನಮ್ಮೂರಿನಲ್ಲಿ ನಾನೇ ಫಸ್ಟ್ ಬೈಕು ಬುಲೆಟ್ ತಗೊಂಡಿದ್ದೆನು ಇವತ್ತು ನಮ್ಮೂರಲ್ಲಿ ಒಂದು ಐವತ್ತು ಕಾರಿದೆ ಅವತ್ತಿಗೂ ಇವತ್ತಿಗೂ ದೊಡ್ಡ ಇವ್ರು ಹೆಂಗಿದ್ರು ದೇವೇಗೌಡ್ರೆ ನನ್ನ ಜೊತೆ ಲಂಚ್ ಕಂಡಿದ್ದೆವು ದಿನಗಳನ್ನ ನೋಡಿದ್ದೀನಿ ನಾನು ಸೊ ಎಲ್ಲರೂ ನಲವತ್ತು ವರ್ಷದಿಂದ ಐವತ್ತು ಹಿಂದೆ ಸೊ ಎಲ್ಲರೂ ಆರ್ಥಿಕವಾದಂಥ ಪರಿಸ್ಥಿತಿ ಏನಿತ್ತು ಅಂತ ಗೊತ್ತಿದೆ ಬತ್ತಾ ಬತ್ತಾ ಇವತ್ತು ಬೆ ಆರ್ಥಿಕವಾಗಿ ಬೆಳವಣಿಗೆ ಆಗಿದೆ ದೇಶ ಅಭಿವೃದ್ಧಿ ಆಗಿದೆ ರಸ್ತೆ ಆಗಿದೆ ಕುಡಿಯೋ ನೀರಾಗಿದೆ ಈ ಥರದ್ದೆಲ್ಲ ಆಗಿದೆ ಹಂಗೇ ಡಿ ಕೆ ಶಿವಕುಮಾರು ಸಹ ಅವತ್ತಿನ ಕಾಲದಲ್ಲಿ ಬಡ ಒಂದು ಹಂತದಲ್ಲಿದ್ದರು ಇವತ್ತು ಸಂತೃಪ್ತಿಯಾಗಿದೆ ಇವರು ಸಿನಿಮಾ ರಂಗದಲ್ಲಿ ಆದವ್ರು ಏನೇನಾಗಿದೆ ಗೊತ್ತಿಲ್ವ ಪಾಪ ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಡಾಕ್ಟರ್ಗಳು ಪ್ರೊಡ್ಯೂಸರ್ಗಳು ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಸಿನಿಮಾ ರಂಗ ಆ ರೀತಿ ಎಲ್ಲರೂ ಆರ್ಥಿಕವಾಗಿ ಬಲಿಷ್ಠರಾಗಿದ್ದರೆ ಸಂತೃಪ್ತಿ ಇರೋದು ಸಿನಿಮಾ ರಂಗದಲ್ಲಿ ಏರೋ ಬೆಳೆ ಎಣಿಸೋ ಒಂದು ನಾಲ್ಕು ಜನ ಬಿಟ್ಟರೆ ಆರ್ಥಿಕವಾಗಿ ಇವತ್ತು ಅನೇಕರು ಸಮಸ್ಯೆನ ಎದುರಿಸ್ತಾರೆ ಸಿನಿಮಾ ರಂಗ ಅಷ್ಟು ಸುಲಭ ಅಲ್ಲ ಸಿನಿಮಾ ರಂಗದಿಂದ ಇವರು ದುಡ್ಡು ಮಾಡಿದರೆ ಅವತ್ತಿನ ಲೆಕ್ಕ ತೋರಿಸ್ಲಿ ಅವತ್ತೇನು ತೋರಿಸಿದ್ದಾರೆ ಸಿನಿಮಾ ರಂಗ ಇವರು ಎಂ ಪಿ ದೇವೇಗೌಡರು ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಇವ್ರು ಸಿನಿಮಾ ರಂಗದಲ್ಲಿ ಇದ್ದರು ಅವತ್ತು ತೋರಿಸ್ಲಿ ಅವತ್ತೇನಿತ್ತು ಆಸ್ತಿ ಅದಾದ ಮೇಲೆ ಏನಾಗಿದೆ ಆಸ್ತಿ ತೋರಿಸ್ಲಿ ಅದರಿಂದ ನನ್ನ ಅನಿಸಿಕೆ ಈ ಕೆಸರೆ ಚಾಡೋ ಅದನ್ನು ಬಿಡಬೇಕು ಡಿ ಕೆ ಅವರು ನಾನು ಡಿ ಕೆ ಶಿವಕುಮಾರ್ ಅವರು ಮಾಡಲಿ ಅಂತ ಹೇಳಲ್ಲ ಮೊದಲು ಮಾಡ್ತಾ ಇರೋರು ಎಚ್ ಡಿ ಕುಮಾರಸ್ವಾಮಿ ಅವರು ಅವರು ಕೌಂಟ್ರ್ ಇದ್ದಾರೆ ಇದನ್ನು ಬಿಟ್ಟು ಇದನ್ನು ಸಮಾಜ ಜನ ನೋಡ್ತಾವ್ರೆ ನನಗೂ ಸಾಕಷ್ಟು ಜನ ಫೋನ್ ಮಾಡಿದ್ರು ಇವರಿಬ್ಬರಿಗೂ ಯಾರೂ ಬುದ್ಧಿ ಹೇಳೋರಿಲ್ವ ನಾನು ಹೇಳಿದೆ ಡಿ ಕೆ ಶಿವಕುಮಾರ್ದವ್ರು ಏನು ತಪ್ಪಿದೆ ಇವ್ರು ಕೇಳಿದಾಗ ಅವ್ರ ಉತ್ತರ ಹೇಳಬೇಕಾಗತ್ತೆ ಅಂತೇಳಿ ಕುಮಾರಸ್ವಾಮಿ ಅವರು ಇದು ಬಿಟ್ಟು ಕೇಂದ್ರದಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ನಮ್ಮ ರಾಜ್ಯದ ಒಬ್ಬ ಮಂತ್ರಿಯಾಗಿ ಹೋಗಿ ಮಂಡ್ಯ ಜಿಲ್ಲೆಯ ಒಬ್ಬ ಸಂಸದ ಕೇಂದ್ರದಲ್ಲಿ ಮಂತ್ರಿಯಾಗಿ ಒಳ್ಳೆಯ ಕೆಲಸ ಮಾಡಲಿ ನಾವು ಸಂತೋಷ ಪಡ್ತೀವಿ ಹೆಮ್ಮೆ ಪಡ್ತೀವಿ ಇವತ್ತು ಈ ಮಳೆ ಹಾನಿಯಿಂದ ನಮ್ಮ ರಾಜ್ಯ ಕನ್ನೆಯಾಗಿದೆ ಬಂದು ವಿಸಿಟ್ ಮಾಡ್ತಾರಲ್ಲ ವಿಸಿಟ್ ಮಾಡೋದ್ರಿಂದ ದೊಡ್ಡ ಅಲ್ಲ ಒಂದಷ್ಟು ಹಣ ರಿಲೀಸ್ ಮಾಡಿಸ್ತೀವಿ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಮಳೆ ಹಾನಿ ಪ್ರದೇಶಕ್ಕೆ ಅತಿವೃಷ್ಟಿಗೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಒಂದು ರಿಪೋರ್ಟನ್ನು ಒಂದಷ್ಟು ಅಧಿಕಾರಿಗಳನ್ನ ತರಿಸಿ ಒಂದು ವಾರದಲ್ಲಿ ಮಾಹಿತಿ ತಗೊಂಡು ಒಂದಷ್ಟು ಹಣ ಬಿಡುಗಡೆ ಮಾಡಿಸ್ತೀವಿ ಆವಾಗ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಜೋಶಿಯವರಿಗೆ ಮತ್ತು ಇವ್ರಿಗೆ ಇಬ್ಬರು ಕ್ಯಾಬಿನೆಟ್ ಇದ್ದಾರಲ್ಲ ಸೋಮಣ್ಣ ಮತ್ತು ಶೋಭಾ ಅವರು ಮತ್ತು ಇನ್ನೊಬ್ರು ಯಾರೋ ಇದ್ದಾರಲ್ಲ ನಿರ್ಮಲಾ ಸೀತಾರಾಮ ನಿರ್ಮಲಾ ಸೀತಾರಾಮನ್ ಮತ್ತು ಜೋಶಿಯವರು ಮತ್ತು ಕುಮಾರಸ್ವಾಮಿಯವರು ಮೂರು ಜನ ಕ್ಯಾಬಿನೆಟ್ ಮಂತ್ರಿ ಇದ್ದಾರೆ ಇನ್ನಿಬ್ಬರು ಸೋಮಣ್ಣ ಮತ್ತು ಶೋಭಾ ಅವರು ಸ್ಟೇಟ್ ಮಂತ್ರಿ ಇದ್ದಾರೆ ಇವರು ಮೂರು ಜನ ಕೂತು ಮಾತಾಡಿ ಒಂದು ಟೀಮ್ ಕಳಿಸಿ ಎರಡೇ ದಿವಸದೊಳಗಡೆ ರಿಪೋರ್ಟ್ ತೊಗೊಂಡು ಅಥವಾ ನಾವು ರಾಜ್ಯ ಸರ್ಕಾರದಿಂದ ರಿಪೋರ್ಟ್ ತೊಗೊಂಡು ಒಂದಷ್ಟು ಈ ಬೆಳೆ ಹಾನಿ ಮತ್ತು ಈ ಕಟ್ಟಡ ಕುಸತಿರ್ತಕ್ಕಂಥದ್ದು ರಸ್ತೆ ಇರ್ತಕ್ಕಂಥದ್ದು ಇದಕ್ಕೆ ಒಂದಷ್ಟು ಹಣ ಬಿಡುಗಡೆ ಮಾಡಿಸಿದ್ರೆ ಆವಾಗ ನಾವು ಅಭಿನಂದನೆ ಇವರು ಬಂದುಬಿಟ್ಟು ಈಗ ಮುಖ್ಯಮಂತ್ರಿಯವರು ನೋಡಿದ್ರೆ ನಾಳೆ ಬೆಳಗ್ಗೆ ಹಣ ಕೊಡ್ಬೋದು ರಿಪೇರಿಗೆ ಅವರಿಗೆ ಸ್ಟೇಟ್ ಗೌರ್ಮೆಂಟಲ್ಲಿ ಅವಕಾಶ ಇದೆ ನಾನು ಹೋಗಿ ಕೆ ಆರ್ ಎಸ್ ಎಲ್ ನೋಡಿದ್ರೆ ನಾನು ಒಬ್ಬ ಅಧಿಕಾರಿಗೆ ಹೇಳಿದ್ದು ಒಂದು ಸ್ವಲ್ಪ ತಕ್ಷಣ ಇಲಾಖೆನ ಕೆಲಸ ಮಾಡುವಂತ ಇರ್ಬೋದು ಇವ್ರು ಯಾರಿಗೆ ಹೇಳ್ತಾರೆ ನಮಗೆ ನೋಡಿ ಹಿಂಗಾಗಿದೆ ಅಂತ ರಾಜ್ಯ ಸರ್ಕಾರ ಕೇಳ್ಬೋದು ಅದಕ್ಕಿಂತ ಮುಖ್ಯವಾಗಿ ಇವ್ರಿಗೆ ಅವಕಾಶ ಇರೋದು ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡೋದು ಅದನ್ನು ಬಿಟ್ಬಿಟ್ಟು ನಾನೇ ಹೋಗಿದ್ದೆ ಚಲುವರಾಯಸ್ವಾಮಿಗಿಂತ ಮೊದಲು ಕೆ ಆರ್ ಎಸ್ಗೆ ಹೋಗಿದ್ದೆ ಅಲ್ಲಿ ಯಾವುದೋ ಹಾಸನದಲ್ಲಿ ರಾಜಣ್ಣಗಿಂತ ಮೊದಲು ನಾನು ಹೋಗಿದ್ದೆ ಇದರಲ್ಲೆಲ್ಲ ಕ್ರೆಡಿಟ್ ಸಿಕ್ಕು ಸರಿ ನೋಡ್ರಿ ನಾನೀಗ ನಾನು ಏನು ಹೇಳ್ತೀನಿ ಅದನ್ನ ನೀವು ಆಗ್ತೀರಾ ಅವರು ಅಧಿಕಾರಿಗಳು ಮುಂದಿನ ದಿನದಲ್ಲಿ ಆಗ್ತಕ್ಕಂಥ ಅನಾಹುತನ ರಾಜ್ಯದ ಪರವಾಗಿರ್ಲಿಕ್ಕೆ ಅದನ್ನು ಮಾಡ್ಕೊಂಡಿದ್ದಾರೆ ನೀವು ನಾನು ಹೇಳ್ಬಾರ್ದು ಹೇಳ್ತಾ ಇದ್ದೀನಿ ರವಿಯವರು ನೆನೆ ಮಾತಾಡಿದ್ರು ಬಾಬಣ್ಣವರು ಮಾತಾಡಿದ್ರು ನೀರೀಗ ಆಲೇ ಹತ್ತೇ ತಿಂಗಳು ಬಿಟ್ಟಿದ್ದು ನಾವು ಜುಲೈ ಹತ್ತಕ್ಕೆ ಇವತ್ತು ಆಗಸ್ಟು ಆರು ನಿಲ್ಲಿಸಿಲ್ಲ ನೀರನ್ನ ನಿಲ್ಲಿಸಿದ್ದೀವಾ ನಿಲ್ಲಿಸಿದ್ದೀವೇನಪ್ಪ ನಿಲ್ಲಿಸಿಲ್ಲ ಅರ್ಥ ಮಾಡ್ಕೊಳ್ಳಿ ನಮ್ಮ ರೈತರು ಅರ್ಥ ಮಾಡ್ಕೋಬೇಕು ನೀರು ಇಷ್ಟನ್ನೇ ಉಪಯೋಗಿಸ್ಕೋಬೇಕು ಅನ್ನೋದು ಇರುತ್ತೆ ಕೇಂದ್ರದಿಂದ ನಮ್ಮ ಇಲಾಖೆ ನಾವು ಈಗ ಜಾಸ್ತಿನ ತೋರಿಸ್ಕೊಂಡ್ರೆ ಕೊನೆಯಲ್ಲಿ ಎರಡನೇ ಬೆಳೆಗೆ ತೊಂದರೆ ಆಗುತ್ತೆ ಅಂಥೇಳಿ ಅವ್ರು ಕಾನೂನೇ ಮಾಡಿದ್ರು ಯಾವ ನೀರನ್ನು ನಿಲ್ಲಿಸಲ್ಲ ಸಂಪೂರ್ಣವಾಗಿ ನೀರಿರುತ್ತೆ ಉದ್ದಕ್ಕೂ ಯಾವುದು ನಿಲ್ಲಿಸಲ್ಲ ನೀರನ್ನು ಎರಡನೇ ಬೆಳೆಗೆ ನೀರು ತೊಂದರೆ ಆಗಬಾರ್ದು ನಮ್ಮಲ್ಲಿ ಹೆಚ್ಚಿಗೆ ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಬೇಕು ಅನ್ನೋ ಕಾರಣಕ್ಕೆ ಅವ್ರು ಕೊಟ್ಟಿರ್ತಾರೆ ದಯಮಾಡಿ ರೈತರಿಗೆ ಸಮಾಧಾನ ಹೇಳಿ ನೀವು ರೈತರು ಬ ವಿ ಏನಾದರೂ ಒಂದು ಹೇಳಿದಾಗ ಎರಡನ್ನು ಆಗೋದು ಬೇಡ ನಾವು ಎರಡು ಮಾತಾಡಿ ನಮಗೆ ಮುಂದಿನ ದಿನದಲ್ಲಿ ಸಮಸ್ಯೆ ಆಗೋದೇ ಆತಂಕ ಬೇಡ ಏನು ಆತಂಕ ಅವರಿಗೆ ಸಂಪೂರ್ಣವಾಗಿ ನಾಟಿ ಹಾಕಲಿಕ್ಕೆ ಯಾವ ತೊಂದರೆನೂ ಕೊಡೋಲ್ಲ ಎಲ್ಲ ನಾಟಿ ಆದಮೇಲೆ ಅವಶ್ಯಕತೆ ಇರೋ ನೀರನ್ನು ಕೊಡ್ತೀವಿ ನಮ್ಮ ಉದ್ದೇಶ ಇರೋದು ಎರಡನೇ ಬೆಳೆ ಮತ್ತು ಕಬ್ಬನ್ನು ಬೆಳಿಬೇಕು ಅನ್ನೋ ಆಸೆ ಇದೆ ಅದಕ್ಕೋಸ್ಕರ ಕಾನೂನಿನಲ್ಲಿ ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದಾರೆ ಯಾವುದೂ ತೊಂದರೆ ಇಲ್ಲ ಅವರು ಹೌದು ಇವೆಲ್ಲ ಸಮಸ್ಯೆಯನ್ನು ಸೊ ಸದೃಢವಾಗಿ ಎದುರಿಸ್ಬೇಕು ಮತ್ತು ಅವರು ಅಷ್ಟೊಂದು ಹಗರಣ ಇಟ್ಕೊಂಡಿರೋರ ಮಧ್ಯದಲ್ಲಿ ಏನೂ ಹಗರಣ ಇಲ್ಲದಲೇ ವಿಚಾರಣೆ ಇಲ್ಲದಲೇ ಈ ಥರದೆಲ್ಲ ಮಾಡ್ತಾ ಇರೋದ್ರಿಂದ ನೀವು ಎದೆ ಧೈರ್ಯವಾಗಿ ಮಾಡಿ ಅಂತ ಹೇಳಿದಾರೆ ತಪ್ಪೇನಿದೆ ಕಾರ್ಯವೈಖರಿ ಬಗ್ಗೆ ಸಚಿವರುಗಳು ಇದ್ರ ಮಧ್ಯದಲ್ಲಿ ಆ ಅವರ ಈ ಅಪಾದನೆಯನ್ನ ನಾವು ಸುಳ್ಳು ಮಾಡಬೇಕಾದ್ರೆ ಒಂದು ಕಡೆ ಅವರ ಅಪಾದ ಅವರ ಹಗರಣಗಳನ್ನ ತರೋದು ಇನ್ನೊಂದು ನಮ್ಮ ಪರ್ಫಾರ್ಮೆನ್ಸ್ನ ಇನ್ನೂ ಚೆನ್ನಾಗಿ ಮಾಡಿ ಅಂತ ಸಚಿವರಿಗೆ ಕೊಡ್ತಾರೆ ಜನರಲ್ ಆಗಿ ಪರ್ಫಾರ್ಮೆನ್ಸ್ನ ಇಂಪ್ರೂವ್ ಮಾಡಿ ಅನ್ನೋದು ತಪ್ಪು ಅಂತ ಹೇಳಕ್ ಆಗತ್ತಾ ಬ್ರದರ್ ತಪ್ಪು ಅಂತ ಹೇಳೋಕ್ಕಾಗುತ್ತೆ ಸಣ್ಣ ಪುಟ್ಟ ಈಗ ಎಲ್ಲ ಜನನು ಒಂದೇ ತರ ಕೆಲಸ ಮಾಡಕ್ಕಾಗತ್ತ ಎಲ್ಲ ಮೂವತ್ತ್ನಾಲ್ಕು ಜನನು ಒಂದೇ ತರ ಕೆಲಸ ಏನು ಮಾಡಕ್ಕಾಗತ್ತರದ ಪರ್ಟಿಕ್ಯುಲರ್ ಆಗಿ ಇಂಥವ್ರು ಬಹಳ ವೀಕ್ ಅಂತ ಏನು ಹೇಳಿಲ್ಲ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿ ಈಗ ಸದ್ಯಕ್ಕೆ ಯಾವುದು ನನಗೆ ಕಾಣ್ತಾ ಇಲ್ಲ ಪಕ್ಷದ ತೀರ್ಮಾನ ಸದ್ಯಕ್ಕೆ ನನ್ನ ನನಗೆ ಗೊತ್ತಿದ್ದಂಗೆ ಯಾವುದು ಸಚಿನ್ ನಿಂತೆ ಬಿಟ್ಟಿದಿವಲಪ್ಪ ನಿಲ್ಲವೇನಿದೆ ಈಗ ಅವ್ರದೇನೋ ತಪ್ಪಿದ್ರೆ ಭಯ ಪಡಬೇಕು ಸಿ ಎಮ್ ದಾಲಿ ಡಿ ಸಿ ಎಮ್ ದಾಳಿ ಯಾವ ತಪ್ಪು ಇಲ್ಲ ಮೂವತ್ನಾಲ್ಕು ಜನ ನೂರ ಮೂವತ್ತಾರು ಜನ ಒಂದೇ ಟೀಮು ಟೀಮ್ ಥ್ಯಾಂಕ್ ಯು ಸರ್ ಬನ್ನಿ